ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ದೇವಿಯು ತನ್ನ ವಿರಾಟ್ ರೂಪವನ್ನು ತೋರಿದುದು ಹಾಗೂ ಪುನಃ ಸೌಮ್ಯ ರೂಪದಿಂದ ಪ್ರಕಟಳಾಗುವುದು, ಅನಂತರ ಪುನಃ ಹಿಮಾಲಯನಿಗೆ ಜ್ಞಾನೋಪದೇಶ ಮಾಡುವುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ದೇವಿಯು ಹೇಳಿದಳು, ಹಿಮಾಲಯನೇ, ನನ್ನ ಮಾಯಾ ಶಕ್ತಿಯು ಸಂಪೂರ್ಣ ಚರಾಚರ ಜಗತ್ತನ್ನು ರಚಿಸಿರುವಳು. ಪರಮಾರ್ಥ ದೃಷ್ಟಿಯಿಂದ ವಿಚಾರ ಮಾಡಿದರೆ ಆ ಮಾಯೆಯು ನನ್ನಿಂದ ಯಾವುದೇ ಅಭಿನ್ನ ವಸ್ತುವಲ್ಲ. ವ್ಯವಹಾರದ ದೃಷ್ಟಿಯಿಂದ ಅವಳೇ ವಿದ್ಯಾ ಹಾಗೂ ಮಾಯೆ ಹೆಸರಿನಿಂದ ಪ್ರಸಿದ್ಧವಾಗಿರುವಳು. ತತ್ವ ದೃಷ್ಟಿಯಿಂದ ಪೃಥಕ್ ಏನೂ ಇಲ್ಲ. ತತ್ವವು ಕೇವಲ ಒಂದೇ ಇದೆ. ಆ ತತ್ವವು ನಾನೇ ಆಗಿದ್ದೇನೆ. ಈ ಸಂಪೂರ್ಣ ಜಗತ್ತನ್ನು ಸೃಷ್ಟಿಸಿ ಪುನಃ ನನ್ನ ನಿಜ ಸ್ವರೂಪ ತತ್ವದಲ್ಲಿ ವಿಲೀನವಾಗುತ್ತೇನೆ. ಪರ್ವತರಾಜನೇ, ನನ್ನ ಮಾಯೆ ಹಾಗೂ ವಿದ್ಯಾ ಸಂಜ್ಞಕ ಕರ್ಮದೊಂದಿಗೆ ಪ್ರಾಣಗಳನ್ನು ಮುಂದೆ ಮಾಡಿ ನನ್ನ ಪ್ರವೇಶವಾಗುತ್ತದೆ. ನಾನು ಹೀಗೆ ಮಾಡದಿದ್ದರೆ ಪ್ರಾಣಿಗಳು ಹುಟ್ಟುವುದು ಮತ್ತು ಸಾಯುವ ಪರಂಪರೆ ನಡೆಯಲಾರದು. ಮಾಯೆಯ ಭೇದಾನುಸಾರ ನನ್ನ ಆಯಾಯ ಕರ್ಮಗಳು ಕಾರ್ಯಗಳು ಆಗುತ್ತವೆ. ಒಂದೇ ಆಕಾಶವು ಘಟಾಕಾಶ ಮತ್ತು ಮಠಾಕಾಶ ಎಂಬ ಮುಂತಾದ ನಾಮಗಳಿಂದ ವ್ಯವಹೃತವಾಗುವಂತೆಯೇ ನಾನು ಒಬ್ಬಳೇ ಆಗಿದ್ದರೂ ಉಪಾಧಿ ಭೇದದಿಂದ ಭಿನ್ನವಾಗಿರುವೆನು. ಸೂರ್ಯನು ಉತ್ತಮ ಹಾಗೂ ನಿಕೃಷ್ಟ ಎಲ್ಲ ವಸ್ತುಗಳನ್ನು ಸದಾ ಪ್ರಕಾಶಿಸುತ್ತಿದ್ದರೂ ಅವನು ದೂಷಿತನಾಗುವುದಿಲ್ಲ. ಹಾಗೆಯೇ ನಾನು ಎಂದೂ ದೋಷಗಳಿಂದ ಯುಕ್ತಳಾಗುವುದಿಲ್ಲ. ವಾಸ್ತವವಾಗಿ ಜೀವ ಮತ್ತು ಈಶ್ವರರ ವಿಭಾಗ ಮಾಯೆಯಿಂದ ಕಲ್ಪಿತವಾಗಿದೆ. ಘಟಾಕಾಶ ಮತ್ತು ಮಹಾಕಾಶದಂತೆ ಜೀವಾತ್ಮ ಹಾಗೂ ಪರಮಾತ್ಮರ ಭೇದವನ್ನು ಕಾಲ್ಪನಿಕವೆಂದು ತಿಳಿಯಬೇಕು. ಜೀವನು ಮಾಯೆಯ ಪ್ರಭಾವದಿಂದ ಜೀವಿಗಳ ಅನೇಕತ್ವವಿರುವಂತೆಯೇ ತನ್ನ ಹಾಗೆಯೇ ಮಾಯೆಯ ಅಧೀನತೆಯನ್ನು ಸ್ವೀಕರಿಸುವ ಬ್ರಹ್ಮಾದಿ ಶಾಸಕರಲ್ಲಿಯೂ ವಿವಿಧತೆಯ ಅರಿವು ಇರುತ್ತದೆ. ದೇಹ ಮತ್ತು ಇಂದ್ರಿಯಾದಿ ಸಂಘಾತರೂಪಿ ವಾಸನೆಯ ಭೇದವನ್ನು ಉಂಟುಮಾಡುವ ಅವಿದ್ಯೆಯೇ ಜೀವಿಯ ಭೇದದಲ್ಲಿ ಕಾರಣವಾಗಿದೆ. ಹಿಮಾಲಯನೇ, ಗುಣಸಂಬಂಧಿ ವಾಸನೆಯ ಭೇದವನ್ನು ವಿಭಜಿಸುವವಳೇ ಮಾಯೆ ಆಗಿದೆ. ಧರಣಿ ಧರಣಿ, ಈ ಸಂಪೂರ್ಣ ಜಗತ್ತು ನನ್ನಲ್ಲೇ ಓತಪ್ರೋತವಾಗಿದೆ. ಕಾರಣ ದೇಹಾಭಿಮಾನಿ ಈಶ್ವರನು ನಾನೇ, ಲಿಂಗ ದೇಹಾಭಿಮಾನಿ ವಿಷ್ಣು ಹಾಗೂ ಸ್ಥೂಲ ದೇಹಾಭಿಮಾನಿ ಬ್ರಹ್ಮ ನಾನೇ ಆಗಿದ್ದೇನೆ.
ವಿಷ್ಣು, ರುದ್ರ, ಗೌರಿ, ಸರಸ್ವತಿ ಮತ್ತು ಲಕ್ಷ್ಮಿ ಇವರೆಲ್ಲರೂ ನನ್ನ ರೂಪವೇ ಆಗಿದ್ದಾರೆ. ಸೂರ್ಯ, ಚಂದ್ರ, ನಕ್ಷತ್ರಗಳು ನಾನೇ ಆಗಿರುವೆನು. ಪಶು, ಪಕ್ಷಿ, ಚಾಂಡಾಲ, ತಸ್ಕರ, ವ್ಯಾಧ, ಕ್ರೂರಕರ್ಮಿ, ಸತ್ಕರ್ಮಿ, ಮಹಾಜನ, ಸ್ತ್ರೀ, ಪುರುಷ, ನಪುಂಸಕ ಇದೆಲ್ಲವೂ ನಾನೇ ಆಗಿರುವೆನು. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಯಾವುದೇ ವಸ್ತು ಎಲ್ಲೇ ಕಾಣಬಂದರೂ ಕೇಳಬಂದರೆ ಅದು ಒಳಗಿರಲಿ ಹೊರಗಿರಲಿ, ಅದೆಲ್ಲದರಲ್ಲಿ ವ್ಯಾಪಕ ರೂಪದಿಂದ ಸದಾ ನಾನೇ ಸ್ಥಿತನಾಗಿದ್ದೇನೆ. ನನ್ನಿಂದ ಬೇರೆಯಾದ ಯಾವುದೇ ಚರಾಚರ ವಸ್ತುವೂ ಇಲ್ಲ. ನನ್ನಿಂದ ರಹಿತವೆಂದು ತಿಳಿದರೆ ಅದು ವಂಧ್ಯಾಪುತ್ರನ ಉದಾಹರಣೆಗೆ ಹೊಂದಬಲ್ಲದು. ಒಂದೇ ಹಗ್ಗವು ಭ್ರಮೆಯಿಂದ ಸರ್ಪ ಅಥವಾ ಮಾಲೆಯ ರೂಪದಲ್ಲಿ ಕಂಡುಬಂದರು ಅದು ಒಂದೇ ಹಗ್ಗ ಇರುವಂತೆಯೇ ಈಶಾದಿ ರೂಪದಿಂದ ನನ್ನ ಕೇವಲ ಅರಿವಾಗುತ್ತದೆ. ಇದರಲ್ಲಿ ಸಂದೇಹಿಸಬಾರದು. ಅಧಿಷ್ಠಾನದ ಸತ್ತೆಯ ಹೊರತಾದ ಕಲ್ಪಿತ ವಸ್ತುವಿನ ಅರಿವಾಗುವುದಿಲ್ಲ. ಆದ್ದರಿಂದ ನನ್ನ ಸತ್ತೆಯಿಂದಲೇ ಈ ಚರಾಚರ ಜಗತ್ತು ಸತ್ತಾವಂತವಾಗಿದೆ, ಅಲ್ಲದೆ ಬೇರೆ ಏನೂ ಇಲ್ಲ. ಹಿಮಾಲಯನು ಹೇಳಿದನು, ದೇವೇಶಿ, ನೀನು ನಿನ್ನ ಈ ಸರ್ವಾಭಿಮಾನಿ ವಿರಾಟ್ ರೂಪವನ್ನು ವರ್ಣಿಸಿದಂತೆಯೇ ಇರುವ ರೂಪವನ್ನು ನಾನು ನೋಡಲು ಬಯಸುತ್ತಿರುವೆನು. ಅಂದರೆ ಆ ವಿರಾಟ್ ರೂಪವನ್ನು ನಾನು ನೋಡಲು ಬಯಸುತ್ತಿರುವೆನು. ನನ್ನ ಮೇಲೆ ಕೃಪೆಯಿದ್ದರೆ ತೋರಿಸು. ವ್ಯಾಸರು ಹೇಳುತ್ತಾರೆ, ರಾಜನೇ, ಹಿಮಾಲಯನ ಈ ಮಾತನ್ನು ಕೇಳಿ ಸಮಸ್ತ ದೇವತೆಗಳ ಹೃದಯ ಆನಂದದಿಂದ ತುಂಬಿ ಹೋಯಿತು. ಅವರು ಹಿಮಾಲಯನ ಮಾತನ್ನು ಆದರಿಸುತ್ತಾ ಹೇಳಿದರು, ನಾವೆಲ್ಲರೂ ಇದನ್ನೇ ಬಯಸುತ್ತಿದ್ದೇವೆ. ಆಗ ದೇವತೆಗಳ ಇಚ್ಛೆಯನ್ನು ತಿಳಿದು ಭಕ್ತರ ಕಾಮನೆಗಳನ್ನು ಪೂರ್ಣಗೊಳಿಸುವ ಭಗವತಿ ಶಿವೆಯು ತನ್ನ ರೂಪವನ್ನು ಎಲ್ಲರೆದುರಿಗೆ ಪ್ರಕಟಿಸಿದಳು. ಮತ್ತೆ ಮಹಾದೇವಿಯ ಸರ್ವೋತ್ತಮ ವಿರಾಟ್ ರೂಪವನ್ನು ದೇವತೆಗಳು ದರ್ಶಿಸತೊಡಗಿದರು. ನೋಡುತ್ತಾರೆ, ಆಕಾಶವು ದೇವಿಯ ಮಸ್ತಕವಾಗಿತ್ತು, ಚಂದ್ರ ಸೂರ್ಯರು ನೇತ್ರಗಳಾಗಿದ್ದವು, ದಿಕ್ಕುಗಳು ಕಿವಿಗಳಾಗಿ ಪರಿಣತವಾಗಿದ್ದವು, ವೇದವು ವಾಣಿ ಮತ್ತು ವಾಯು ಪ್ರಾಣವಾಗಿತ್ತು, ವಿಶ್ವ ಹೃದಯವಾಗಿತ್ತು, ಪೃಥಿವಿಯೇ ತೊಡೆಯಾಗಿತ್ತು, ಪಾತಾಳವು ನಾಭಿ, ಜ್ಯೋತಿಷ್ಚಕ್ರವು ಎದೆ, ಮಹರ್ಲೋಕವು ಕತ್ತು, ಜನೋಲೋಕ ಮುಖವಾಗಿತ್ತು, ಸತ್ಯಲೋಕದಿಂದ ಕೆಳಗಿರುವ ತಪೋಲೋಕವು ಲಲಾಟವಾಗಿತ್ತು, ಇಂದ್ರಾದಿಗಳು ಬಾಹುಗಳಾಗಿದ್ದವು, ಶಬ್ದವು ಶ್ರೋತ್ರವಾಗಿತ್ತು, ಅಶ್ವಿನಿ ಕುಮಾರರು ವಿರಾಟ್ ರೂಪಿಣಿ ಭಗವತಿಯ ನಾಸಿಕ ಆಗಿದ್ದರು ಎಂದು ವಿದ್ವಾನ್ ಪುರುಷರು ಹೇಳುತ್ತಾರೆ. ಗಂಧವು ಘ್ರಾಣ ಇಂದ್ರಿಯವಾಗಿತ್ತು, ಅಗ್ನಿಮಯ ಮುಖವಿತ್ತು, ಹಗಲು ರಾತ್ರಿಗಳು ರೆಪ್ಪೆಗಳಿದ್ದವು, ಬ್ರಹ್ಮನು ಹುಬ್ಬಿನ ಸ್ಥಾನದಲ್ಲಿದ್ದನು. ಜಲ ತಾಲು ಆಗಿತ್ತು, ರಸ ಜಿಹ್ವೆಯಾಗಿತ್ತು. ಯಮರಾಜನು ದಾಡೆ, ಆ ಮಹೇಶ್ವರಿಯ ಹಲ್ಲುಗಳು ಸ್ನೇಹ, ಮಾಯೆ ನಗು ಆಗಿತ್ತು. ಕಟಾಕ್ಷವೇ ಸೃಷ್ಟಿಯಾಗಿತ್ತು, ಲಜ್ಜೆ ತುಟಿಯಾಗಿತ್ತು. ಆ ವಿರಾಟ್ ಮಹೇಶ್ವರಿಯ ಕೆಳತುಟಿಯು ಲೋಭವಾಗಿತ್ತು, ಅಧರ್ಮ ಮಾರ್ಗವು ಬೆನ್ನು ಆಗಿತ್ತು. ಜಗತ್ತಿನ ಸೃಷ್ಟ ಪ್ರಜಾಪತಿ ಬ್ರಹ್ಮನು ಆ ವಿರಾಟ್ ರೂಪದಲ್ಲಿ ಲಿಂಗವಾಗಿದ್ದನು. ಸಮುದ್ರವು ಹೊಟ್ಟೆ, ಪರ್ವತಗಳು ಎಲುಬುಗಳು, ಆ ಮಹೇಶ್ವರಿಯ ನಾಡಿಗಳು ನದಿಗಳಾಗಿದ್ದವು. ವೃಕ್ಷಗಳೇ ರೋಮವಾಗಿತ್ತು. ಸಮುಚಿತ ರೂಪದಿಂದ ಬಾಲ್ಯ, ಕುಮಾರ, ಯೌವನ, ವೃದ್ಧಾಪ್ಯ ಇವು ಭಗವತಿ ಮಹೇಶ್ವರಿಯ ಆಯಸ್ಸು ಆಗಿತ್ತು. ಮೇಘಗಳು ತಲೆಯ ಕೂದಲುಗಳಾಗಿದ್ದವು. ಪ್ರಾತಃ ಸಾಯಂ ಸಂಧ್ಯೆಗಳು ವಸ್ತ್ರಗಳಾಗಿದ್ದವು. ರಾಜನೇ, ಆಗ ಭಗವತಿ ಜಗದಂಬೆಯ ಮನಸ್ಸು ಚಂದ್ರನು, ಹರಿಯು ವಿವೇಕ ಶಕ್ತಿ ಮತ್ತು ರುದ್ರ ಅಂತಃಕರವಾಗಿತ್ತು. ಸ್ವಶ್ವ ಜಾತಿಯ ಪ್ರಾಣಿಗಳೆಲ್ಲವೂ ಮಹೇಶ್ವರಿಯ ಕಠಿಯಾಗಿತ್ತು. ಅತಲದಿಂದ ಪಾತಾಳದವರೆಗಿನ ಲೋಕಗಳೆಲ್ಲ ಭಗವತ್ ಜಗದಂಬೆಯ ಸೊಂಟದಿಂದ ಕೆಳಗಿನ ಭಾಗವಾಗಿತ್ತು. ಭಗವತಿ ಜಗದಂಬೆಯ ಇಂತಹ ವಿರಾಟ್ ರೂಪವನ್ನು ಶ್ರೇಷ್ಠ ದೇವತೆಗಳು ದರ್ಶಿಸಿದರು. ಆಕೆಯ ಶರೀರದಿಂದ ಸಾವಿರಾರು ಜ್ವಾಲೆಗಳು ಹೊಮ್ಮುತ್ತಿದ್ದವು. ನಾಲಿಗೆಯಿಂದ ತುಟಿಗಳನ್ನು ಮತ್ತೆ ಮತ್ತೆ ನೆಕ್ಕುತ್ತಿರುವುದು ಆಕೆಯ ಸ್ವಾಭಾವಿಕ ಗುಣವಾಗಿತ್ತು. ಕಟಕಟನೆ ಹಲ್ಲು ಕಡಿಯುವುದು, ಕಣ್ಣುಗಳಿಂದ ಬೆಂಕಿಯು ಸುರಿಯುವುದು ನಿಂತೇ ಇರಲಿಲ್ಲ. ಬಗೆ ಬಗೆಯ ಆಯುಧಗಳು ಆಕೆಯ ಕೈಗಳಲ್ಲಿ ಶೋಭಿಸುತ್ತಿದ್ದವು. ಆಕೆಯ ಅತ್ಯಂತ ಶೂರ ವೀರ ವೇಷವಾಗಿತ್ತು. ಸಾವಿರಾರು ಮಸ್ತಕಗಳು, ಸಾವಿರಾರು ನೇತ್ರಗಳು, ಸಾವಿರಾರು ಚರಣಗಳಿಂದ ಆ ವಿರಾಟ್ ವಿಗ್ರಹವು ಸಂಪನ್ನವಾಗಿತ್ತು. ಕೋಟಿ ಕೋಟಿ ವಿದ್ಯುತ್ ಮತ್ತು ಸೂರ್ಯರಂತೆ ಆಕೆಯಿಂದ ಪ್ರಭೆ ಹೊರಹೊಮ್ಮುತ್ತಿತ್ತು. ಅತ್ಯಂತ ಭಯಂಕರ ರೂಪವಾಗಿತ್ತು. ಅತ್ಯಂತ ಕ್ರೂರ ಆಕೃತಿಯಿತ್ತು. ನೋಡುತ್ತಲೇ ಹೃದಯ ನೇತ್ರಗಳು ಆತಂಕಗೊಳ್ಳುತ್ತಿದ್ದವು. ಆ ರೂಪವನ್ನು ನೋಡಿ ಸಮಸ್ತ ದೇವತೆಗಳು ಹಾಹಾಕಾರ ಮಾಡಿದರು. ಅವರ ಹೃದಯ ನಡುಗುತ್ತಿತ್ತು. ಅವರಿಗೆ ಘೋರ ಮೂರ್ಛೆ ಉಂಟಾಯಿತು. ಇವಳು ಜಗದಂಬೆಯಾಗಿರುವಳು ಎಂಬ ಸ್ಮರಣೆಯು ಉಳಿಯಲಿಲ್ಲ. ಆಗ ಆ ಮಹಾವಿಭುವಿನ ಸುತ್ತಲೂ ವಿರಾಜಿಸುತ್ತಿರುವ ವೇದಗಳು ಮೂರ್ಛಿತ ದೇವತೆಗಳನ್ನು ಎಚ್ಚರಿಸಿದವು. ದೇವತೆಗಳು ಎಚ್ಚರಗೊಂಡಾಗ ಅವರು ಧೈರ್ಯ ವಹಿಸಿ ಶ್ರೇಷ್ಠ ಶ್ರುತಿಗಳನ್ನು ನೆನೆದು ನೀರು ತುಂಬಿದ ಕಣ್ಣುಗಳಿಂದ ಗದ್ಗದ ವಾಣಿಯಿಂದ ಸ್ತುತಿಸಲು ತೊಡಗಿದರು. ಆಗ ಅವರ ಕಣ್ಣುಗಳು ತುಂಬಿದ್ದವು, ಕಂಠ ಉಮ್ಮಳಿಸಿತ್ತು. ದೇವತೆಗಳು ಹೇಳುತ್ತಾರೆ, ಮಾತೆ, ನಾವು ನಿನ್ನ ದೀನ ಸಂತಾನವಾಗಿರುವೆವು. ಅಪರಾಧವನ್ನು ಕ್ಷಮಿಸಿ ನಮ್ಮನ್ನು ರಕ್ಷಿಸು. ದೇವೇಶಿ, ನಾವು ನಿನ್ನ ರೂಪವನ್ನು ನೋಡಿ ಹೆದರಿ ಹೋಗಿರುವೆವು. ನಮ್ಮಂತಹ ಮಂದಬುದ್ಧಿ ದೇವತೆಗಳ ಮೂಲಕ ನಿನ್ನ ಸ್ತುತಿಯು ಹೇಗಾಗಬಲ್ಲದು?
ನಿನ್ನ ಪರಾಕ್ರಮ ಎಷ್ಟಿದೆ ಮತ್ತು ಹೇಗಿದೆ ಎಂಬುದು ಸ್ವಯಂ ತಿಳಿಯದಿದ್ದಾಗ ಆಧುನಿಕ ದೇವತೆಗಳಾದ ನಾವು ಆ ಪರಾಕ್ರಮವನ್ನು ತಿಳಿಯುವ ವಿಷಯ ಹೇಗಾಗಬಲ್ಲದು? ಭೂಮಂಡಲದ ಮೇಲೆ ಶಾಸನ ಮಾಡುವ, ಪ್ರಣವ ರೂಪದಿಂದ ಶೋಭಿಸುವ, ಸಮಸ್ತ ವೇದಾಂತಗಳಿಂದ ಸಿದ್ಧಳಾದ ಹ್ರೀಂಕಾರ ರೂಪವನ್ನು ಧರಿಸುವ ಭಗವತಿ ಭುವನೇಶ್ವರಿಯೇ, ನಿನಗೆ ಪದೇ ಪದೇ ನಮಸ್ಕಾರಗಳು. ಯಾರು ಅಗ್ನಿಯ ಉದ್ಗಮ ಸ್ಥಾನವೋ, ಯಾರು ಸೂರ್ಯ ಚಂದ್ರರನ್ನು ಉತ್ಪನ್ನಗೊಳಿಸಿರುವಳೋ, ಯಾರಿಂದ ಔಷಧಿಗಳು ಉತ್ಪನ್ನವಾಗಿವೆಯೋ ಆ ಸರ್ವಸ್ವರೂಪಿಣಿ ಭಗವತಿಗೆ ವಂದನೆಗಳು. ಪ್ರಾಣ, ಅಪಾನ, ವ್ರೀಹಿ, ಯವ, ತಪಸ್ಸು, ಶ್ರದ್ಧೆ, ಸತ್ಯ, ಬ್ರಹ್ಮಚರ್ಯ ಮತ್ತು ವಿಧಿ ಇವುಗಳು ಯಾರಿಂದ ಉತ್ಪನ್ನವಾದವು ಆ ಭಗವತಿಗೆ ಮತ್ತೆ ಮತ್ತೆ ಪ್ರಣಾಮಗಳು. 7 ತಲೆಗಳುಳ್ಳ ಪ್ರಾಣ, 7 ಸಮಿತಿಗಳು, 7 ಹವನಗಳು ಹಾಗೂ 7 ಲೋಕಗಳು ಈಕೆಯ ತೊಡೆಯಿಂದ ಉತ್ಥಾನವಾಗುತ್ತವೆ. ಆ ಸರ್ವಸ್ವರೂಪಿಣಿ ಭಗವತಿಗೆ ಪದೇ ಪದೇ ನಮಸ್ಕಾರಗಳು. ಯಾರಿಂದ ಸಮುದ್ರ, ಪರ್ವತ, ಔಷಧ ಮತ್ತು ಸಂಪೂರ್ಣ ರಸಗಳು ಉತ್ಪನ್ನವಾಗುವವು ಆ ಭಗವತಿಗೆ ನಮೋ ನಮಃ. ಯಜ್ಞ, ದೀಕ್ಷೆ, ಯೂಪ, ದಕ್ಷಿಣೆ, ರುಚೆ, ಯಜುಷ್ ಮತ್ತು ಸಾಮ ಮಂತ್ರಗಳ ರಚನೆ ಮಾಡುವ ಸರ್ವಾತ್ಮ ಭಗವತಿಗೆ ಪುನಃ ಪುನಃ ನಮಸ್ಕಾರಗಳು. ಮಾತೆ, ಹಿಂದೆ ಮುಂದೆ, ಅಕ್ಕಪಕ್ಕದಿಂದ, ಕೆಳಗೆ ಮೇಲೆ, ಸುತ್ತಲಿನಿಂದ ನಿನಗೆ ಪದೇ ಪದೇ ಪ್ರಣಾಮಗಳು. ದೇವೇಶಿ, ಈ ಅಲೌಕಿಕ ರೂಪವನ್ನು ಉಪಸಂಹಾರ ಮಾಡಿ ನಮಗೆ ಆ ಪರಮ ಸುಂದರ ಸೌಮ್ಯ ರೂಪವನ್ನು ಪುನಃ ತೋರಿಸುವ ಕೃಪೆ ಮಾಡು. ವ್ಯಾಸರು ಹೇಳುತ್ತಾರೆ, ರಾಜನೇ, ಭಗವತಿ ಜಗದಂಬೆಯು ಕೃಪಾ ಸಮುದ್ರಳಾಗಿರುವಳು. ಭಯಗೊಂಡ ದೇವತೆಗಳನ್ನು ನೋಡಿ ಆಕೆಯು ತನ್ನ ಭಯಂಕರ ರೂಪವನ್ನು ಅಡಗಿಸಿ ತತ್ಕ್ಷಣ ಅವರಿಗೆ ತನ್ನ ಮನೋಹರ ರೂಪವನ್ನು ದರ್ಶಿಸಿದಳು. ಆಗ ದೇವಿಯು ಪಾಶ, ಅಂಕುಶ, ವರ ಮತ್ತು ಅಭಯ ಮುದ್ರೆ ಧರಿಸಿದ್ದಳು. ಆಕೆಯ ಸರ್ವಾಂಗವು ಕೋಮಲವಾಗಿತ್ತು. ಕಣ್ಣುಗಳಲ್ಲಿ ಕರುಣೆ ತುಂಬಿತ್ತು. ಕಮಲದಂತಹ ಮುಖವು ಮುಗುಳ್ನಗೆಯಿಂದ ಶೋಭಿಸುತ್ತಿತ್ತು. ದೇವತೆಗಳು ದೇವಿಯ ಆ ಕಮನೀಯ ರೂಪವನ್ನು ನೋಡಿದಾಗ ಅವರ ಭಯವೆಲ್ಲವೂ ಓಡಿಹೋಯಿತು. ಶಾಂತ ಚಿತ್ತರಾಗಿ ಹರ್ಷಪೂರ್ವಕ ಗದ್ಗದ ವಾಣಿಯಿಂದ ಅವರು ಭಗವತಿಗೆ ಪ್ರಣಾಮ ಮಾಡತೊಡಗಿದರು. ಶ್ರೀದೇವಿಯು ಹೇಳಿದಳು, ಭಕ್ತವತ್ಸಲತೆಯ ಕಾರಣ ನಾನು ನಿಮಗೆ ಈ ರೂಪವನ್ನು ತೋರಿದೆನು. ಕೇವಲ ನನ್ನ ಒಂದು ಕೃಪೆಯ ಹೊರತು ವೇದಾಧ್ಯಯನ, ಯೋಗ, ದಾನ, ತಪಸ್ಸು ಮತ್ತು ಯಜ್ಞ ಯಾವುದೇ ಸಾಧನೆಯು ಈ ರೂಪವನ್ನು ನೋಡುವ ಕಾರಣವಾಗಲಾರದು. ರಾಜೇಂದ್ರನೇ, ಈಗ ನಡೆಯುತ್ತಿದ್ದ ಪ್ರಾಕೃತ ವಿಷಯ ಅರ್ಥಾತ್ ಬ್ರಹ್ಮವಿದ್ಯೆಯ ಉಪದೇಶವನ್ನು ಕೇಳು. ಪರಮಾತ್ಮನೇ ಉಪಾಧಿ ಭೇದದಿಂದ ಜೀವಸಂಜ್ಞೆಯನ್ನು ಪಡೆಯುತ್ತಾನೆ. ಮತ್ತೆ ಅವನಲ್ಲಿ ಕರ್ತವ್ಯ ಗುಣಗಳು ಬರುತ್ತವೆ. ಧರ್ಮ ಅಧರ್ಮ ಹೇತುಕ ನಾನಾ ಪ್ರಕಾರದ ಕರ್ಮಗಳನ್ನು ಮಾಡುವ ಕ್ಷಮತೆ ಅವನಲ್ಲಿ ಬಂದು ಬಿಡುತ್ತದೆ.
ಜೀವನಾದ ಕಾರಣ ಅವನು ನಾನಾ ಯೋನಿಗಳಲ್ಲಿ ಹುಟ್ಟಿ ಸುಖ ದುಃಖಗಳನ್ನು ಅನುಭವಿಸುವನು. ಮತ್ತೆ ಆಯಾಯ ಸಂಸ್ಕಾರ ಪ್ರಭಾವದಿಂದ ಅನೇಕ ಪ್ರಕಾರದ ಕರ್ಮಗಳಲ್ಲಿ ಅವನಿಗೆ ಪ್ರವೃತ್ತಿ ಉಂಟಾಗುತ್ತದೆ. ಫಲವಾಗಿ ಅವನಿಗೆ ಬಗೆ ಬಗೆಯ ಶರೀರಗಳನ್ನು ಧರಿಸಬೇಕಾಗುತ್ತದೆ. ಸುಖ ದುಃಖಗಳಿಂದ ಎಂದೂ ಬಿಡುಗಡೆ ಸಿಗುವುದಿಲ್ಲ. ಘಟಿಕಾ ಯಂತ್ರ ಅಂದರೆ ಏತದಂತೆ ಈ ಜೀವಿಗೆ ಎಂದೂ ವಿಶ್ರಾಂತಿ ಸಿಗುವುದಿಲ್ಲ. ಕಾಮ ಮತ್ತು ಕರ್ಮಗಳ ಕ್ರಮ ನಿರಂತರ ನಡೆಯುತ್ತಾ ಇರುತ್ತದೆ. ಇದರಲ್ಲಿ ಕೇವಲ ಅಜ್ಞಾನವೇ ಕಾರಣವಾಗಿದೆ. ಆದ್ದರಿಂದ ಅಜ್ಞಾನವನ್ನು ನಾಶಪಡಿಸಲು ಮನುಷ್ಯನು ಸದಾ ಪ್ರಯತ್ನಿಸಬೇಕು. ಅಜ್ಞಾನವು ಸರ್ವಥಾ ಅಳಿದು ಹೋಗುವುದೇ ಜೀವನದ ಸಫಲತೆಯಾಗಿದೆ. ಪುರುಷಾರ್ಥದ ಸಮಾಪ್ತಿ ಹಾಗೂ ಜೀವನ್ಮುಕ್ತ ಸ್ಥಿತಿಯು ಉಂಟಾಗುವುದು ಅಜ್ಞಾನ ನಾಶದ ಮೇಲೆ ಅವಲಂಬಿತವಾಗಿದೆ. ಇದನ್ನೇ ಶ್ರೇಷ್ಠ ವಿದ್ಯೆ ಎಂದು ಹೇಳುವರು. ಹಿಮಾಲಯನೇ, ಅಜ್ಞಾನದಿಂದ ಉತ್ಪನ್ನವಾದ ಕರ್ಮವು ಅಜ್ಞಾನವನ್ನು ದೂರಗೊಳಿಸಲು ಸಫಲವಾಗಲಾರದು. ಏಕೆಂದರೆ ಇವು ಪರಸ್ಪರ ವಿರೋಧಿ ಧರ್ಮಗಳಾಗಿವೆ. ಆದ್ದರಿಂದ ಕರ್ಮದ ಮೂಲಕ ಅಜ್ಞಾನ ನಾಶವಾಗುವ ಆಸೆಯನ್ನಿಡುವುದು ವ್ಯರ್ಥವಾಗಿದೆ. ಕಾರಣ, ಅನರ್ಥದಾಯಕ ಕರ್ಮಗಳು ಅಕಸ್ಮಾತ್ತಾಗಿ ಬರುತ್ತಾ ಇರುವವು. ರಾಗ, ದ್ವೇಷ ಮತ್ತು ಅನರ್ಥದ ಕ್ರಮವು ಎಂದೂ ನಿಲ್ಲುವುದಿಲ್ಲ. ಆದ್ದರಿಂದ ಮನುಷ್ಯನು ಜ್ಞಾನಾರ್ಜನೆಯಲ್ಲೇ ಎಲ್ಲ ಪ್ರಯತ್ನವನ್ನು ತೊಡಗಿಸಬೇಕು. ಸಮುಚ್ಚಯವಾದಿಗಳು ಹೇಳುತ್ತಾರೆ, ಕುರುವನ್ನೇವೇಹ ಕರ್ಮಾಣಿ. ಈ ಶ್ರುತಿಗನುಸಾರವಾಗಿ ಕರ್ಮ ಅವಶ್ಯಕವಾಗಿದೆ. ಜೊತೆಗೆ ಕೈವಲ್ಯ ಪದದ ಪ್ರಾಪ್ತಿಗಾಗಿ ಸಾಧಕನಾಗಲು ಜ್ಞಾನದ ಅವಶ್ಯಕತೆಯೂ ಇದೆ. ಹಿತಚಿಂತಕ ಕರ್ಮವು ಜ್ಞಾನದ ಸಹಾಯಕವಾಗಿರುತ್ತದೆ. ಆದರೆ ಅವರ ಮಾತು ಸಮಂಜಸವಲ್ಲ. ಕಾರಣ, ಎರಡೂ ಪರಸ್ಪರ ವಿರೋಧಿಗಳಾಗಿವೆ. ಏಕೆಂದರೆ ಹೃದಯದ ಗ್ರಂಥಿಯನ್ನು ಛೇದಿಸಲು ಜ್ಞಾನ ಮತ್ತು ಗ್ರಂಥಿಯನ್ನು ಉಂಟು ಮಾಡಲು ಕರ್ಮ ಸಾಧಕವಾಗಿದೆ. ಹಾಗಿರುವಾಗ ಇವೆರಡು ಅಸಹಕಾರಿಯಾದ್ದರಿಂದ ಒಂದೇ ಕಡೆ ಹೇಗೆ ಇರಬಲ್ಲವು? ಅಂಧಕಾರ ಮತ್ತು ಪ್ರಕಾಶ ಜೊತೆ ಜೊತೆಗೆ ಇರುವುದು ಅಸಂಭವವೇ ಆಗಿದೆ. ಮಹಾಮತೆ, ಸಂಪೂರ್ಣ ವೈದಿಕ ಕರ್ಮಗಳ ಚರಮ ಸೀಮೆ ಅಂತಃಕರಣ ಶುದ್ಧಿಯೇ ಆಗಿದೆ. ಆದ್ದರಿಂದ ಅವನ್ನು ಪ್ರಯತ್ನಪೂರ್ವಕ ಆಚರಿಸಬೇಕು. ಅವು ಶಮ, ದಮ, ತಿತಿಕ್ಷೆ, ವೈರಾಗ್ಯ ಮತ್ತು ತತ್ವ ಸಂಭವ ಅರ್ಥಾತ್ ಚಿತ್ತಶುದ್ಧಿಯಾಗಿವೆ. ಇಷ್ಟೇ ಕರ್ಮಗಳು ಮಾಡಲು ಯೋಗ್ಯವಾಗಿದೆ. ಇದರ ಮೇಲೆ ಯಾವುದು ಶೇಷವಾಗಿ ಉಳಿಯುವುದಿಲ್ಲ. ಈ ಕರ್ಮಗಳನ್ನು ಮಾಡಿದ ಬಳಿಕ ಮನುಷ್ಯನು ಸನ್ಯಾಸಿಯಾಗಿ ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುವಿನ ಬಳಿಯಲ್ಲಿದ್ದು ವಿಶುದ್ಧ ಭಕ್ತಿ ಸಂಪನ್ನನಾಗಿ ವೇದಾಂತವನ್ನು ಶ್ರವಣಿಸಬೇಕು. ಸದಾ ಎಚ್ಚರವಾಗಿರಬೇಕು. ತ್ವಮಸಿ ವಾಕ್ಯದ ಅರ್ಥವನ್ನು ವಿಚಾರ ಮಾಡಬೇಕು.
ತತ್ವಮಸಿ ಈ ವಾಕ್ಯವು ಜೀವ ಬ್ರಹ್ಮರ ಏಕತೆಯ ಬೋಧಕವಾಗಿದೆ. ಏಕತೆಯ ಬೋಧವುಂಟಾದಾಗ ಮನುಷ್ಯನು ನಿರ್ಭಯನಾಗಿ ನನ್ನ ರೂಪನೇ ಆಗುವನು. ಹಿಮಾಲಯನೇ, ಮೊದಲು ಪದಾರ್ಥದ ಬಳಿಕ ವಾಕ್ಯಾರ್ಥದ ಜ್ಞಾನವಾಗುತ್ತದೆ. ತತ್ ಪದದ ವಾಕ್ಯಾರ್ಥವು ನಾನೇ ಆಗಿದ್ದೇನೆ. ತ್ವಂ ಪದದ ವಾಚ್ಯಾರ್ಥ ಜೀವನಿರುವನು. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ವಿದ್ವಾಂಸರು ಹಸಿ ಪದದಿಂದ ತತ್ ಮತ್ತು ತ್ವಂ ಎರಡರ ಏಕತೆಯನ್ನು ತಿಳಿಸುತ್ತಾರೆ. ವಾಚ್ಯಾರ್ಥ ಬೇರೆ ಬೇರೆಯಾಗುವುದರಿಂದ ಶ್ರುತಿಯು ಹೇಳಿದ ಇವೆರಡು ಪದಗಳಲ್ಲಿ ಏಕತೆ ಘಟಿಸುವುದಿಲ್ಲ. ಆದ್ದರಿಂದ ಲಕ್ಷಣ ಮಾಡಿಕೊಳ್ಳಬೇಕು. ಎರಡರ ಲಕ್ಷ್ಯಾರ್ಥ ಆದಾಗ ಎರಡರ ಏಕತೆಯಾಗಬಲ್ಲದು. ಇದರ ಬೋಧ ಉಂಟಾದಾಗ ಎರಡರಲ್ಲಿ ಸ್ವಗತ ಭೇದ ಅಳೆದು ಏಕತೆ ಬಂದು ಬಿಡುತ್ತದೆ. ಅದೇ ಈ ದೇವದತ್ತನಾಗಿರುವನು. ಅರ್ಥಾತ್ ಯಾವುದೇ ಬೇರೆ ಸಮಯದಲ್ಲಿ ಅವನನ್ನು ನೋಡಿದ್ದ ವಿಪರೀತವಾದಾಗಲೂ ಅವನನ್ನು ಅವನೆಂದೇ ಒಪ್ಪಿಕೊಳ್ಳುವುದೇ ಲಕ್ಷಣ ಎಂದು ಹೇಳುತ್ತಾರೆ. ಆದ್ದರಿಂದ ಸ್ಥೂಲ ದೇಹದಿಂದ ರಹಿತ ಬ್ರಹ್ಮನನ್ನು ನರ ಎಂದು ಹೇಳುತ್ತಾರೆ. ಐದು ಮಹಾಭೂತಗಳಿಂದ ಉತ್ಪನ್ನ ಸ್ಥೂಲ ಶರೀರವು ಭೋಗಗಳ ಆಶ್ರಯವಾಗುತ್ತದೆ. ಅದಕ್ಕೆ ಸಮಸ್ತ ಕರ್ಮಗಳ ಭೋಗಗಳನ್ನು ಅನುಭವಿಸಲು ವೃದ್ಧ ಹಾಗೂ ರೋಗಿಯಾಗಬೇಕಾಗುತ್ತದೆ. ಪರ್ವತರಾಜ, ಮಾಯೆಯ ಪ್ರಭಾವದಿಂದ ಸ್ಪಷ್ಟವಾಗಿ ಕಂಡುಬರುವ ಈ ಜಗತ್ತು ಖಂಡಿತವಾಗಿ ಮಿಥ್ಯೆಯಾಗಿದೆ. ಏಕೆಂದರೆ ಈ ಸ್ಥೂಲ ಶರೀರ ನನ್ನದೇ ಆತ್ಮನ ಇನ್ನೊಂದು ರೂಪವಾಗಿದೆ. ಅದು ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು, ಐದು ಪ್ರಾಣಗಳು, ಮನಸ್ಸು ಮತ್ತು ಬುದ್ಧಿಯಿಂದ ಕೂಡಿದೆ. ಅದನ್ನು ಜ್ಞಾನಿಗಳು ಸೂಕ್ಷ್ಮ ಶರೀರ ಎಂದು ಹೇಳುವರು. ಅಪಂಚೀಕೃತ ಭೂತಗಳಿಂದ ಉತ್ಪನ್ನವಾದ ಈ ಸೂಕ್ಷ್ಮ ಶರೀರವನ್ನು ಆತ್ಮನ ಶರೀರವೆಂದು ಹೇಳುತ್ತಾರೆ, ತಿಳಿಯುತ್ತಾರೆ. ಸುಖ ದುಃಖಗಳ ಅನುಭವ ಪಡೆಯುವ ಇನ್ನೊಂದನ್ನು ಸ್ಥೂಲ ಶರೀರವೆಂದು ಹೇಳುವರು. ಈ ಅಜ್ಞಾನವು ಅನಾದಿ ಮತ್ತು ಅನಿರ್ವಚನೀಯವಾಗಿದೆ. ಪರ್ವತರಾಜ, ಆತ್ಮನ ಈ ಕಾರಣ ಶರೀರವನ್ನು ಮೂರನೆಯ ಶರೀರವೆಂದು ಹೇಳುವರು. ಸ್ಥೂಲ, ಸೂಕ್ಷ್ಮ, ಕಾರಣ ಈ ಮೂರು ಉಪಾಧಿಗಳು ಸಮಾಪ್ತವಾದಾಗ ಕೇವಲ ಪರಮಾತ್ಮನೇ ಉಳಿಯುವನು. ಮೂರು ದೇಹಗಳ ಒಳಗೆ ಪಂಚಕೋಶಗಳು ಸದಾ ಇರುತ್ತವೆ. ಪಂಚಕೋಶಗಳನ್ನು ತ್ಯಜಿಸಿದಾಗ ಬ್ರಹ್ಮಪುಚ್ಛದ ಪ್ರಾಪ್ತಿಯಾಗುತ್ತದೆ. ಯಾವುದನ್ನು ಪರಿಚಯಿಸುವಾಗ ನೇತಿ ನೇತಿ ಹೇಳಿ ಉಳಿಯುವ ನನ್ನ ಆ ರೂಪವನ್ನು ಬ್ರಹ್ಮಪುಚ್ಛವೆಂದು ಹೇಳುವರು.
ಆ ಆತ್ಮನು ಯಾವುದೇ ಕಾಲದಲ್ಲಿ ಹುಟ್ಟುವುದಿಲ್ಲ, ಸಾಯುವುದಿಲ್ಲ. ಇವನು ಹುಟ್ಟಿಯೂ ಎಂದೂ ಹುಟ್ಟಲಿಲ್ಲ. ಏಕೆಂದರೆ ಅವನು ಅಜನ್ಮ, ನಿತ್ಯ, ಸನಾತನ ಮತ್ತು ಪುರಾತನನಾಗಿದ್ದಾನೆ. ಶರೀರವು ಸತ್ತು ಹೋದರೂ ಅವನು ಸಾಯುವುದಿಲ್ಲ. ಆತ್ಮನನ್ನು ಕೊಲ್ಲುವವನು ಅಥವಾ ಸತ್ತಿರುವನು ಎಂದು ತಿಳಿದವರು ಎರಡನ್ನೂ ಅರಿತವರಲ್ಲ. ಏಕೆಂದರೆ ಇವನು ಯಾರನ್ನೂ ಕೊಲ್ಲುವುದಿಲ್ಲ ಮತ್ತು ಸಾಯುವುದಿಲ್ಲ. ಈ ಆತ್ಮನು ಅಣುವಿಗೂ ಅಣು ಮತ್ತು ಮಹತ್ತಿಗೂ ಮಹಾನ್ ಆಗಿದ್ದಾನೆ, ಮಹತ್ತಿಗೂ ಮಹಾನ್ ಆಗಿದೆ. ಪ್ರಾಣಗಳ ಬುದ್ಧಿಯಲ್ಲಿ ಇವನು ಇರುತ್ತಾನೆ. ಸಂಕಲ್ಪ ವಿಕಲ್ಪದಿಂದ ರಹಿತ ಪುರುಷನು ಪರಮೇಶ್ವರನ ಕೃಪೆಯಿಂದ ಇದರ ಮಹಿಮೆಯನ್ನು ನೋಡುವನು. ಮತ್ತೆ ಅವರ ಶೋಕವು ಸಮಾಪ್ತವಾಗುತ್ತದೆ. ಹಿಮಾಲಯನೇ, ಆತ್ಮನನ್ನು ರಥಿ ಎಂದು ತಿಳಿಯಬೇಕು. ಶರೀರವೇ ರಥ, ಬುದ್ಧಿಯು ಸಾರಥಿ, ಮನಸ್ಸೇ ಲಗಾಮು, ಇಂದ್ರಿಯಗಳು ಕುದುರೆಗಳು ಆಗಿವೆ. ಇಂದ್ರಿಯ ಮತ್ತು ಮನಸ್ಸಿನೊಂದಿಗೆ ಈ ರಥದ ಉಪಭೋಕ್ತ ಆತ್ಮನು ಇಂದ್ರಿಯಗಳ ವಿಷಯಗಳಲ್ಲಿ ವಿಚರಿಸುತ್ತಾನೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಅಜ್ಞಾನಿ, ಅಮನಸ್ವಿ, ಅಪವಿತ್ರಾತ್ಮ ಇವರಿಗೆ ಪರಮಧಾಮದ ಪ್ರಾಪ್ತಿ ಆಗುವುದಿಲ್ಲ. ಅವನಿಗೆ ಪ್ರಪಂಚದಲ್ಲಿ ಹುಟ್ಟಬೇಕಾಗುತ್ತದೆ. ಜ್ಞಾನ ಸುಲಭವುಳ್ಳವರಿಗೆ, ಮನಸ್ವಿ ಪವಿತ್ರನಾಗಿರುವವರಿಗೆ ಆ ಉತ್ತಮ ಪದವು ದೊರೆಯುವುದು. ಅಲ್ಲಿಂದ ಮರಳಿ ಪುನಃ ಜಗತ್ತಿನಲ್ಲಿ ಹುಟ್ಟಬೇಕಾಗಿಲ್ಲ. ಬುದ್ಧಿರೂಪಿ ಸಾರಥಿಯು ಚತುರನಾಗಿದ್ದು ಮನೋರೂಪಿ ಲಗಾಮನ್ನು ಎಚ್ಚರಿಕೆಯಿಂದ ಹಿಡಿದಿರುವ ರಥಿಯೇ ಮಾರ್ಗವನ್ನು ಪೂರ್ಣವಾಗಿ ಕ್ರಮಿಸಿ ನನ್ನ ಧಾಮವನ್ನು ಹೊಂದುವನು. ಈ ವಿವೇಚನೆಯನ್ನು ಕೇಳಿ ತಿಳಿದು ಸ್ವತಃ ತನ್ನನ್ನು ನಿಶ್ಚಿತವಾಗಿ ಅರಿತುಕೊಳ್ಳಬೇಕು. ಮತ್ತೆ ಜಾಗರೂಕನಾಗಿ ಆಸನದಲ್ಲಿ ಕುಳಿತು ಆತ್ಮನನ್ನು ಚಿಂತಿಸಬೇಕು. ರಾಜನೇ, ಮೊದಲಿಗೆ ಯೋಗವನ್ನು ಅಭ್ಯಾಸಿಸಿ ಅಕ್ಷರತ್ರಯ ಮಂತ್ರವನ್ನು ಚಿಂತಿಸಬೇಕು. ಈ ಮಂತ್ರವನ್ನು ದೇವಿ ಪ್ರಣವವೆಂದು ಹೇಳುವರು. ಈ ಮಂತ್ರ ಮತ್ತು ಅರ್ಥ ಎರಡರ ಧ್ಯಾನ ಅವಶ್ಯಕವಾಗಿದೆ. ಈ ಮಂತ್ರದಲ್ಲಿ ಹಕಾರ ಸ್ಥೂಲ ದೇಹವಾಗಿದೆ, ರಕಾರವನ್ನು ಸೂಕ್ಷ್ಮ ದೇಹ ಹಾಗೂ ಈಕಾರವನ್ನು ಕಾರಣ ದೇಹವೆಂದು ಹೇಳುವರು. ಹ್ರೀಂ ಈ ರೂಪವು ಸ್ವಯಂ ನಾನೇ ಆಗಿದ್ದೇನೆ. ಬುದ್ಧಿವಂತರು ಹೀಗೆ ಸಮಷ್ಟಿ ಶರೀರದಲ್ಲಿ ಕ್ರಮವಾಗಿ ಮೂರು ಬೀಜಗಳನ್ನು ತಿಳಿದು ಸಮಷ್ಟಿ ಮತ್ತು ವ್ಯಷ್ಟಿ ಎರಡು ರೂಪಗಳಲ್ಲಿ ನನ್ನನ್ನೇ ಚಿಂತಿಸಬೇಕು. ಧ್ಯಾನದ ಮೊದಲೇ ನನ್ನ ಇಂತಹ ಸ್ವರೂಪವನ್ನು ಧಾರಣೆ ಮಾಡಿಕೊಳ್ಳುವುದು ಅವಶ್ಯಕವಾಗಿದೆ. ಬಳಿಕ ಎರಡು ಕಣ್ಣುಗಳನ್ನು ಮುಚ್ಚಿಕೊಂಡು ಭಗವತಿ ಜಗದೀಶ್ವರಿಯಾದ ನನ್ನನ್ನು ಧ್ಯಾನಿಸಬೇಕು. ಆಗ ಪ್ರಾಣ ಮತ್ತು ಅಪಾನ ವಾಯುಗಳನ್ನು ಸಮಸ್ಥಿತಿಯಲ್ಲಿ ಇರಿಸಬೇಕು. ದೃಷ್ಟಿಯು ನಾಸಿಕಾಗ್ರದಿಂದ ವಿಚಲಿತವಾಗದಿರಲಿ. ಧ್ಯಾನದ ಸಮಯದಲ್ಲಿ ವಿಷಯ ಭೋಗದ ಆಕಾಂಕ್ಷೆ ಇರಲೇಬಾರದು.
ಯಾವುದರಲ್ಲಿಯೂ ದೋಷ ನೋಡಬಾರದು, ಯಾರಲ್ಲಿಯೂ ಮತ್ಸರ ಪಡಬಾರದು. ವಿಶುದ್ಧ ಭಕ್ತಿಯಿಂದ ಸಂಪನ್ನನಾಗಿ ಯಾವುದಾದರೂ ಪರ್ವತದ ಗುಹೆಯಲ್ಲಿ ಅಥವಾ ಏಕಾಂತ ಸ್ಥಾನದಲ್ಲಿ ಆಸನದಲ್ಲಿ ಕುಳಿತಿರಬೇಕು. ಮತ್ತೆ ವಿಶ್ವಮಯ ಹಕಾರವನ್ನು ರಕಾರದಲ್ಲಿ, ಪರಮ ತೇಜಸ್ವಿ ದಿವ್ಯ ರಕಾರವನ್ನು ಈಕಾರದಲ್ಲಿ ಹಾಗೂ ಪರಮ ಜ್ಞಾನ ಸ್ವರೂಪ ಈಕಾರವನ್ನು ಹ್ರೀಂಕಾರದಲ್ಲಿ ಒಂದಾಗಿಸಿ ಬಿಡಬೇಕು. ಕೊನೆಗೆ ತನ್ನ ವಾಚ್ಯ ವಾಚಕದಿಂದ ರಹಿತ ಹಾಗೂ ದ್ವೈತ ಭಾವದಿಂದ ಶೂನ್ಯವಾದ ಸಚ್ಚಿದಾನಂದಮಯ ಅಖಂಡ ರೂಪವನ್ನು ಚಿಂತಿಸಬೇಕು. ರಾಜನೇ, ಹೀಗೆ ಧ್ಯಾನ ಮಾಡಿ ಶ್ರೇಷ್ಠ ಪುರುಷರು ನನ್ನ ಸಾಕ್ಷಾತ್ಕಾರವನ್ನು ಪಡೆಯುವರು. ಅವರಿಗೆ ನನ್ನ ಸಾರೂಪ್ಯತೆ ಪ್ರಾಪ್ತವಾಗುತ್ತದೆ. ಏಕೆಂದರೆ ಅವರ ಬುದ್ಧಿಯಲ್ಲಿ ಮತ್ತೆ ದ್ವೈತ ಭಾವ ಇರುವುದಿಲ್ಲ. ಈ ಪ್ರಕಾರದ ಯೋಗದಿಂದ ಸಂಪನ್ನನಾಗಿ ಈ ಸರ್ವೋತ್ತಮ ರೂಪದ ದರ್ಶನ ಪಡೆಯುವವರ ಕರ್ಮ ಸಂಬಂಧಿ ಅಜ್ಞಾನವು ಕೂಡಲೇ ನಾಶವಾಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.